ಇನ್ನೊಂದು ವಿಚಾರ ಏನು ಅಂತಂದರೆ, Appu ಅವರು ಅವ್ರ ತಂದೆ ಬಗ್ಗೆ ಇಡೀ ಪ್ರಪಂಚಕ್ಕೆ ತಿಳಿಸ್ಬೇಕು ಅಂತ ಅಂದ್ಕೊಂಡಿದ್ರು. ನಾನು ನೋಡಿದ್ದೀನಿ, ಮೋದಿ ಅವ್ರಿಗೆ ಅವ್ರ ಪುಸ್ತಕ ಕೊಟ್ಟಾಗ ಎಷ್ಟು ಖುಷಿಯಾಗಿದ್ದರು Appu ಸರ್ ಅಂತ ಹೇಳ್ಬಿಟ್ಟು. ಸ್ಟೇಟ್ ನೀವು ಹೇಳ್ದಾಗೆ ಸೇಮ್ ಸಿಮಿಲಾರಿಟೀಸು ಅಶ್ವಿನಿ ಅವರಲ್ಲೂ ಕೂಡ ಇದೆ. Appu ಅವ್ರ ಬಗ್ಗೆ ಇನ್ನಷ್ಟು ಜನಕ್ಕೆ ತಲುಪಿಸ್ಬೇಕು, ಅವರ ವ್ಯಕ್ತಿತ್ವದ ಬಗ್ಗೆ ಆಗಲಿ ವ್ಯಕ್ತಿ ಬಗ್ಗೆ ಆಗಲಿ ಅಂತ ಹೇಳ್ಬಿಟ್ಟು ಅವರು ಅದೇ ತುಡಿತದಿಂದ ಕೆಲಸವನ್ನು ಮಾಡ್ತಾ ಇರೋದು. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ಅವ್ರಿಗೆ ಎಷ್ಟು ಎಕ್ಸೈಟ್ಮೆಂಟ್ ಇದೆ ಸರ್ ಇದ್ರ ಬಗ್ಗೆ ಅಂತ?
ಮ್ಯಾಮ್, ನೀವು ನಂಬಲ್ಲ, ಅಶ್ವಿನಿ ಅವರು she is very particular about every aspect. ಪ್ರತಿಯೊಂದು ವಿಷಯದ ಬಗ್ಗೆ, ಡಿಸೈನ್ ಆಗಿರ್ಬೋದು ಅಥವಾ ಯಾವುದೋ ಒಂದು ಡಿಸೈನ್ ಎಲಿಮೆಂಟ್ ಆಗಿರ್ಬೋದು ಅಥವಾ ನಾವು ಪ್ರೆಸೆಂಟ್ ಮಾಡೋ ರೀತಿ ಆಗಿರ್ಬೋದು. ಸಾವಿರದ ನಾನ್ನೂರು ಫೋಟೋಗ್ರಾಫಲ್ಲಿ ಪ್ರತಿಯೊಂದು ಫೋಟೋಗ್ರಾಫಲ್ಲೂ ಇದು ಈ ಕಡೆ ಇರಬೇಕು, ಇದು ಆ ಕಡೆ ಇರಬೇಕು, ಇದು ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಬೇಡ, ಇದು ಕಲರಲ್ಲಿ ಇರಲಿ, ಅಥವಾ ಇದು ಪೊಸಿಷನ್ ಸರಿ ಇಲ್ಲ, ಅಥವಾ ಇದು ಬೇಡವೇ ಬೇಡ, ಇದರಲ್ಲಿ Appu ಚೆನ್ನಾಗಿ ಕಾಣಲ್ಲ, ಈ ಫೋಟೋ ನನಗೆ ತುಂಬ ಇಷ್ಟ ಅಂತ ಯಾವಾಗ ಹೇಳ್ತಾರೋ ಅವಾಗ ನಾನು ಇಮಿಡಿಯೇಟ್ಲಿ ಆ ಫೋಟೋನ ಇನ್ನೂ ಇಂಪಾರ್ಟೆನ್ಸ್ ಕೊಟ್ಟು ಏನಾರೋ ಡಿಸೈನ್ ಎಲಿಮೆಂಟ್ ಆ್ಯಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಆ ಥರ ಅಶ್ವಿನಿ ಎಷ್ಟು ಇನ್ವಾಲ್ವ್ಡ್ ಆಗಿದ್ದಾರೆ ಅಂದರೆ, ಇದು ಬೇರೆಯವ್ರಿಗೋಸ್ಕರ ಮಾಡ್ತಾ ಇರೋದಷ್ಟೇ ಅಲ್ಲ, ಅಶ್ವಿನಿ ವಾಂಟ್ಸ್ ಟು ಗಿವ್ ಈ ಪುಸ್ತಕನ Appu ಸೋಲ್ ಥರ ಫ್ಯಾನ್ಸಿಗೆ ಕೊಡಬೇಕು, ಫ್ಯಾಮಿಲಿ ಮೆಂಬರ್ಸಿಗೆ ಕೊಡಬೇಕು, ಎಲ್ಲರಿಗೂ ಕೊಡಬೇಕು ಅಂತ. ಆದರೆ ಇದು it is a cathartic experience. ಹೆಂಗೆ ಅಂದರೆ, ಇವಾಗ ಅವ್ರ ಅಶ್ವಿನಿ Appu ಅವ್ರ ನೆನಪಲ್ಲಿ ಎಷ್ಟು ಮುಳುಗಿದ್ದಾರೆ ಅಂದರೆ, ಅವ್ರಿಗೆ ಇದೆಲ್ಲ it is a way of life. ಬಹಳ ಖುಷಿಯಾಗತ್ತೆ ಅವ್ರ ಇನ್ವಾಲ್ವ್ಮೆಂಟ್ ನೋಡಿ, ಅವರ ಇಂಟ್ರೆಸ್ಟ್ ನೋಡಿ. ಅವರು ತುಂಬಾ ಕಾಳಜಿಯಿಂದ ಇದನ್ನು ತುಂಬ ಅಚ್ಚುಕಟ್ಟಾಗಿ, ಮಕ್ಕಳು ಕೂಡ ಅಷ್ಟೇ. ತುಂಬ ದೊಡ್ಡ ವಿಷಯ ಏನಂದರೆ, ಈ ಕಂಪ್ಲೀಟ್ ಪುಸ್ತಕನ ಓಕೆ ಇದನ್ನು ಮಾಡ್ತಾ ಇರೋದು ಅವ್ರ ಮಗಳು ಡಿಸೈನ್ ಮಾಡ್ತಾ ಇರೋದು,
ಧೃತಿ.
ಧೃತಿ ಅವರು ಕಂಪ್ಲೀಟ್ ಈ ಪುಸ್ತಕನ. ನಾನು ಆ ಮಗುನ ಇಬ್ಬರು ಮಕ್ಕಳನ್ನು ಹುಟ್ಟಿದ ದಿನದಿಂದ ನೋಡಿದ್ದೀನಿ. ಇವತ್ತು ಹೆಮ್ಮೆ ನನಗೆ, ಅವರಿಬ್ಬರನ್ನೂ ನೋಡಿದ್ರೆ ತುಂಬ ಹೆಮ್ಮೆ. ಯಾಕಂದರೆ ಈ ಪುಸ್ತಕದಲ್ಲಿ ಇನ್ವಾಲ್ವ್ ಆಗಿರೋದು ಅವರಿಬ್ಬರು, ಜೊತೆಗೆ ಅವರು ಎಷ್ಟು ಸಿನ್ಸಿಯರ್ ಆಗಿ, ಪಾಪ ಅಮೇರಿಕಾಲ್ಲಿ ಓದ್ತಾ ಇದೆ ಮಗು, ಆದ್ರೂ ಮಗು ಅಂತ ಹೇಳ್ತಾ ಇದ್ದೀನಿ ಅಂದರೆ ಆದರೆ ಇದು ನಾನು ಡಿಸೈನ್ಸ್ ಕಳಿಸ್ತೀನಿ, ಅವಳು ಇದು ಧೃತಿ ಡಿಸೈನ್ಸ್ ಕಳಿಸ್ತಾಳೆ, ಆಮೇಲೆ ನಾನು ಕಳಿಸಿರೋ ಡಿಸೈನ್ಸಲ್ಲಿ ಏನೇನು ಇಷ್ಟ ಎಲಿಮೆಂಟ್ಸ್ ಹೇಳ್ತಾಳೆ, ಏನೇನು ಇಷ್ಟ ಇಲ್ಲ ಹೇಳ್ತಾಳೆ, ಆಮೇಲೆ ಗೈಡ್ಲೈನ್ಸ್ ಕೊಟ್ಟಿದ್ದಾಳೆ. ಫಸ್ಟ್ ಡೇ ನಾವು ಬುಕ್ ಡಿಸೈನ್ ಶುರು ಮಾಡೋಕ್ಕೆ ಮುಂಚೆ ಧೃತಿ ನಮಗೆ ಕ್ಲಿಯರ್ ಕಟ್ ಗೈಡ್ಲೈನ್ಸ್ ಕೊಟ್ಟಿದ್ಲು. ಪ್ರತಿ ಫೋಟೋ ಮಧ್ಯ ಫೈವ್ ಎಮ್ ಎಮ್ ಗ್ಯಾಪ್ ಇರಬೇಕು, ಇಂಟರ್ನ್ಯಾಷನಲ್ ಲುಕ್ ಇರಬೇಕು. ಆಮೇಲೆ ಬುಕ್ ಸ್ಟೋರ್ಗಳಿಗೆ ಹೋಗಿ ಬುಕ್ ಸ್ಟೋರ್ಗಳಿಗೆ ಹೋಗಿ ನನಗೆ ಫೋಟೋ ಮೇಲೆ ಫೋಟೋ ಕಳಿಸೋಳು.
Prakruthi uncle, I want it like this, I want it like that, can we use this ಅಂತ. ಒಂದು ten page photograph, ten photograph ಪೇಜ್ಗೆ design element ಹೆಂಗಿರಬೇಕು, ಬೇರೆದಕ್ಕೆ ಡಿಸೈನ್ ಎಲಿಮೆಂಟ್ ಹೆಂಗಿರಬೇಕು, ಅದು ಎಲ್ಲದನ್ನು ತುಂಬ ಕೇರ್ಫುಲ್ಲಾಗಿ ಅವಳು ತುಂಬ ಸೂಕ್ಷ್ಮವಾಗಿ ಚೆಕ್ ಮಾಡಿ, ನೋ ಪ್ರಾಕ್ ಪ್ರಕೃತಿ ಅಂಕಲ್ ಇದು ಚೆನ್ನಾಗಿರಲ್ಲ, ಅದು ಚೆನ್ನಾಗಿರಲ್ಲ, ಅದು ಬೇಡ ಇದು ಬೇಡ ಅಂತ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ it is completely a daughter's love for the father, both the children.
Sir, ಈ ಇಡೀ ಕುಟುಂಬ ತೊಡಗಿಸ್ಕೊಂಡಿರುವಂಥದ್ದು. ಸೊ ಧೃತಿ ಅವರು ಡಿಸೈನ್ ಸೆಲೆಕ್ಟ್ ಮಾಡಿದ್ರೆ ಇನ್ನು ವಂದಿತಾ ಅವರ ಪಾರ್ಟ್ ಏನು ಸರ್? ಅಂದರೆ ಅವರು ಕೂಡ ಅದು ತೊಡಗಿಸ್ಕೊಂಡಿದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ. ಸೊ ಒಂದು ರೀತಿ ಅವ್ರನ್ನ ಕರೆಯೋದೇ ಫ್ಯಾಮಿಲಿ ಮ್ಯಾನ್ ಅಂತ. ಇಡೀ ಕುಟುಂಬನೇ ಫ್ಯಾಮಿಲಿನೇ ತೊಡಗಿಸ್ಕೊಂಡಿದೆ ಪುಸ್ತಕ ಬರೆಯೋದ್ರಲ್ಲೂ ಕೂಡ. ಸೊ ಅದು
ಮ್ಯಾಮ್, ವಂದಿತಾ ಅವರು, ಧೃತಿ ಅವರು ಫಸ್ಟು ಅವರಿಬ್ಬರು, ಅಶ್ವಿನಿ ಫಸ್ಟು ವಂದಿತಾ ಮತ್ತು ಧೃತಿಗೆ ಹೇಳಿದ್ರು ಈ ಥರ ಬರೆಯೋದಾ ಅಂತ. ಅವರಿಬ್ಬರು ಇಷ್ಟಪಟ್ಬಿಟ್ಟು ಎಸ್ ಬರೆಯೋಣ ಅಂತ ಅವರು ಹೇಳಿದಾಗ ಅಶ್ವಿನಿಗೆ ಒಂದು ಕ್ರಿಸ್ಟಲೈಸ್ ಆಯಿತು, ಹೌದು ಹೌದು ಅಂತ. ಯಾಕಂದರೆ ಅವ್ರಿಗೂ ಏನಾಗುತ್ತೆ ಅಂದರೆ ಒಂದು ಪುಸ್ತಕನ ಬರಿಬೇಕಾದ್ರೆ ಒಂದು ಯೋಚನೆ ಇರುತ್ತೆ, ಇದು ಯಾವ ಥರ ಹೆಂಗೆ ಮಾಡೋದು, ಹೆಂಗೆ ತೊಡಗಿಸ್ಕೊಳ್ಳೋದು ಅಂತ. ಆದರೆ ಯಾವಾಗ ಮಕ್ಕಳಿಗೆ ಹೇಳಿದ್ರು ಬರೆಯೋಣವಾ ಅಂತ, ಇಬ್ಬರು ಮಕ್ಕಳು ಹುಮ್ಮಸ್ಸಿಂದ ಹಾಂ ಬರೆಯೋಣ ಅಂತ ಆ ಥರ ಹೇಳಿದ್ದೆ. ಹೇಳ್ತಾರಲ್ಲ, well begun is half done ಅಂತ, ಅರ್ಧ ಗೆದ್ದಂಗೆ. ಸೊ ಫಸ್ಟ್ ಡೇಯಿಂದನೂ both the children were equally involved. And Vandita ನಮಗೆ ಡಿಸೈನ್ ಎಲಿಮೆಂಟ್ ಧೃತಿ ಕೊಟ್ಟರು, ವಂದಿತಾ ಡಿಸೈನ್ ಎಲಿಮೆಂಟ್ ಡಿಸ್ಕಷನ್ಸಲ್ಲೂ ಕೂತ್ಕೊಳ್ತಾ ಇದ್ಲು. ಜೊತೆಗೆ ನಾವೇನೇ ಕಳಿಸಿದ್ರು, ಅಪ್ರೂವಲ್ಸು ಅದು ಇದು ಏನೇ ಕಳಿಸಿದ್ರು ಅದು. ಆಮೇಲೆ ಇನ್ನೊಂದೇನೆಂದರೆ ನಾವು ಫಸ್ಟು ಒಂದು ಪೇಸ್ಟಲ್ ಕಲರ್ ಮಾಡಿದ್ವಿ. ಯಾಕೆಂದರೆ ಅಪ್ಪುಗೆ ಪೇಸ್ಟಲ್ ಕಲರ್ಸ್ ಇಷ್ಟ, ಅವನಿಗೆ ಬೋಲ್ಡ್ ಕಲರ್ಸ್ ಜಾಸ್ತಿ ಇಷ್ಟ ಇರಲಿಲ್ಲ. Appu ಹೇಳಿದ ಏನೇನು ಗೈಡ್ಲೈನ್ಸ್ ಇದೆಯೋ, ತಮಾಷೆ ಇದೊಂದು ವಿಷಯ ಹೇಳ್ತೀನಿ. Appu ನನಗೆ ಮತ್ತು ಅಶ್ವಿನಿಗೆ ಕ್ಲಿಯರಾಗಿ ಹೇಳಿದ್ದ, ಪ್ರಾಕ್ಸ್ ಈ ಥರ ಯಾರು ಊಟ ಬಾಯಲ್ಲೆಲ್ಲ ಇಡೋದೆಲ್ಲ ಫೋಟೋ ಹಾಕ್ಬೇಡ ಅಂತ, ಅದು ಚೆನ್ನಾಗಿರಲ್ಲ ಪ್ರಾಕ್ಸ್ ಅಂತ. ನಮಗೆ ಇನ್ನೂ ಜ್ಞಾಪಕ ಇದೆ. ಏನಾಯಿತು ಅಂದರೆ, ಒಂದು ಫೋಟೋ, ಒಂದು ಪರ್ಟಿಕ್ಯುಲರ್ ಫೋಟೋಲಿ ನಮಗೆ ಆ ಸೆಲೆಬ್ರಿಟಿ ಇರಲಿಲ್ಲ ಇನ್ನೆಲ್ಲುವೆ, ಅದು ಒಂದೇ ಫೋಟೋ ಇತ್ತು ಊಟ ತಿನ್ನಿಸೋದು. ಸೊ ನಾ ಹೇಳ್ದೆ ಏನು ಮಾಡೋಕ್ಕಾಗಲ್ಲ Appu ಅಂತ, ಇದು ಒಂದು ಸತಿ ಪರವಾಗಿಲ್ಲ ಅಂತ. ಅದೇ ಥರ ಇನ್ನೊಂದು ಗೈಡ್ಲೈನ್ ಕೊಟ್ಟಿದ್ದ, ಏನಂದರೆ ಕಾಲು ತೋರಿಸ್ಬಾರ್ದು, ಶೂಸು. ಇವಾಗ ಒಂದು ಏಳೆಂಟು ಫೋಟೋ ಇರುತ್ತೆ ಮೇಲಿಂದ ಕೆಳಗೆ. ಇವಾಗ ಕೆಳಗಡೆ ಒಬ್ಬರು ಸೆಲೆಬ್ರಿಟಿ ಅಥವಾ ಯಾರೋ ಒಬ್ಬರನ್ನ ಹಾಕ್ತೀವಿ, ಮೇಲ್ಗಡೆ ಶೂಸ್ ಹಾಕೊಂಡು ನಿಲ್ಲಿಸ್ಬಾರ್ದು ಯಾರನ್ನು. ಶೂಸ್ ಹಾಕೊಂಡು ನಿಲ್ಲಿಸೋದನ್ನು ಕೆಳಗಡೆ ಹಾಕಬೇಕು. ಇದೆಲ್ಲ ನೀವು ನಂಬ್ತೀರಾ? ನಾನು ಟ್ವೆಂಟಿ ಫೈವ್ ಇಯರ್ಸ್ ಪ್ರಿಂಟ್ ಇಂಡಸ್ಟ್ರೀಲಿ ವರ್ಕ್ ಮಾಡಿದ್ದೀನಿ. ನನಗೆ ಯಾರೂ ಕೊಡದೇ ಇರೋ ಒಂದು ಎಲಿಮೆಂಟ್ನ Appu ಕೊಟ್ಟಿದ್ದರು. ಯಾರೂ ಕೊಟ್ಟಿಲ್ಲ ನನಗೆ ಎಲಿಮೆಂಟು ಅಣ್ಣವ್ರ ಪುಸ್ತಕಕ್ಕೆ.
ಅಂದರೆ ಇದು ಅಣ್ಣವರು ಬ ಬರೆಯುವಾಗ ಕೊಟ್ಟಿದ್ದು ಮಾಡಿದ್ವಿ.
ಅದನ್ನು ಅದನ್ನು ಫಾಲೋ ಮಾಡಿದ್ದೀವಿ.
ಓಕೆ.
ಧೃತಿ, ಅಶ್ವಿನಿ, ನಾನು ನಮ್ಮ ಡಿಸೈನರ್ಸು ಓಂಕಾರ್ ಪ್ರಿಂಟರ್ಸ್ ಅಂತ ಇದ್ದಾರೆ, ಅವರೆಲ್ಲ ಎಕ್ಸಿಕ್ಯೂಟ್ ಮಾಡೋದು. ಅವರು ಅವ್ರಿಗೆಲ್ಲರಿಗೂ ಮೀಟಿಂಗ್ಗಳಿಟ್ಟು ಕ್ಲಿಯರ್ ಕಟ್ ಡಿಸೈನ್ ಡಿಸ್ಕಷನ್ಸು, ಧೃತಿ ಏನೇನು ಹೇಳಿದ್ದಾರೆ ಅದನ್ನು ಫಾಲೋ ಮಾಡಿದ್ದೀವಿ. ಅದನ್ನು ಓಂಕಾರ್ ಪ್ರಿಂಟರ್ಸು, ಅವಿನಾಶ್ ಗಣೇಶ್ ಅಂತೆಲ್ಲ ಇದ್ದಾರೆ ನಮ್ಮ ಡಿಸೈನರ್ಸು, ಅವರೆಲ್ಲ ಎಷ್ಟು ಕಾಳಜಿಯಿಂದ ಮಾಡಿದ್ದಾರೆ ಅಂದರೆ ಇಟ್ ನಮಗೇನು ಗೊತ್ತಾ ಮ್ಯಾಮ್, ನಮಗೆ ಇದೊಂದು it is an opportunity. ಇವಾಗ ಅಪ್ಪುನ ನಾವೆಲ್ಲರ ಮುಂದೆ ತೋರಿಸ್ಬೇಕು, ಅದು ಪರ್ಸ್ನಲ್ ಆಗಿ.
ಹೌದು.
ಸೊ ಇದನ್ನು ನಾವು ಅವರ ಮನೆಯವ್ರು ಯಾವ ಥರ ಬಯಸ್ತಾರೋ ಅದನ್ನು ಮಾಡ್ಬೇಕು ನಾವು. ಸೊ ಏನಾಗುತ್ತೆ ಅಂದರೆ it becomes a labour of love again. ಆ ಥರ.
ಈ ಗುಣಗಳಿಂದನೇ ಸರ್ ಅವ್ರು ಇವತ್ತು ದೇವರಾಗಿರೋದು.
True ma'am, true ma'am.
ನಾವೇ ಅದನ್ನು ಊಹೆ ಮಾಡಲ್ಲ. ಎಷ್ಟೋ ಸತಿ ಹೇಳಿದ್ದಾರೆ, ನಾನು ಯಾರ ಮುಂದೆನೂ ಕಾಲ ಮೇಲೆ ಕಾಲು ಹಾಕಿ ಕೂತ್ಕೊಳ್ಳಲ್ಲ ಅಂತ. ನಾನು ಆ್ಯಕ್ಚುಲಿ ತುಂಬ ಜನ ಅದನ್ನು ತಲೇಲಿ ಇಟ್ಕೊಂಡಿರ್ತಾರೆ, ನಾವು ದೊಡ್ಡವ್ರು ಬಂದಾಗ ಕಾಲ ಮೇಲೆ ಕಾಲು ಹಾಕ್ಕೊಬಾರ್ದು, Appu ಸರ್ ಅವ್ರು ಹೇಳಿದ್ದಾರೆ ಅಂದರೆ ಅದು ನೆನಪಾಗುತ್ತೆ ನಮ್ಗೆ, ಹೌದಲ್ವಾ ಅವ್ರು ಹೇಳಿದ್ ಕರೆಕ್ಟು ಅಂತ.
ಅಲ್ಲ, ಅವ್ರು ಒಂದು ದಿನಾನೂ ನಾನು ನೋಡಿಲ್ಲ ಆ ಥರ.
ಸೊ ಈ ಥರ ಹಾಂ ಹೌದು.
ನಾನು ಎಷ್ಟೋ ಡಿಸ್ಕಷನ್ಸಲ್ಲಿ ಅವ್ರ ಜೊತೆ ಕೂತಿದ್ದೀನಿ, ಒಂದು ದಿನಾನೂ ಅವರು ಸ್ಟೈಲಾಗಿ ಇವಾಗ ರಿಲ್ಯಾಕ್ಸ್ ಮಾಡ್ಬೇಕಾದ್ರೆ ಫ್ರೆಂಡ್ಸ್ ಜೊತೆ ಕಾಮಾಗಿರ್ತಾರೆ, ಬಟ್ ಅದರ್ವೈಸ್ ಅವ್ರು ಏನೇ ಆದ್ರೂ ದೊಡ್ಡವರಿದ್ದಾಗ ಅವ್ರ ವರ್ತನೆ ಅದೆಲ್ಲ. ಆಮೇಲೆ ನೋಡಿ, ಇದು ಚಿಕ್ಕ ವಿಷಯ ಅಲ್ಲ ಮ್ಯಾಮ್, ಇಪ್ಪತ್ತು ಮೂವತ್ತು ವರ್ಷದಿಂದ ನಾವು ಪ್ರಿಂಟ್ ಇಂಡಸ್ಟ್ರೀಲಿದ್ದೀವಿ, ನಾವು ಎಲ್ಲ ಡಿಸ್ಕಷನ್ಸಲ್ಲೂ ದೊಡ್ಡ ದೊಡ್ಡವ್ರ ಜೊತೆ ಕೂತಿದ್ದೀವಿ. ಯಾರೂ, ನಾನು ಒಂದು ಐವತ್ತು ಬುಕ್ ಡಿಸೈನ್ ಮಾಡಿದ್ದೀನಿ, ಯಾರೂ ಹೇಳದೇ ಇರೋ ವಿಷಯ ನಾನು Appu ಹೇಳಿ ಕಲಿತೆ. ಇಲ್ಲ ಪ್ರಾಕ್ ಶೂಸ್ ಕಾಣಿಸ್ಬಾರ್ದು, ಆಮೇಲೆ ಕಾಲು ಕಾಣಿಸ್ಬಾರ್ದು, ಕೆಳಗಡೆ ಯಾರೋ ನಿಂತ್ಕೊಂಡಾಗ ಕಾಲು ಫೋಟೋ ಕೆಳಗಡೆ ಹಾಕ್ಬಿಡು ಅಲ್ವಾ, ಎಷ್ಟು ಬ್ಯೂಟಿಫುಲ್ ಥಾಟ್.
ಹ್ಞೂ ಕರೆಕ್ಟ್.
ಇದನ್ನು ನಾವು ಫಾಲೋ ಮಾಡಿದ್ದೀವಿ.